ಇದ್ರೆ ನೆಮ್ಮದಿಯಾಗಿರ್ಬೇಕು. ಎಕ್ಸಾಮ್ ಬರೆದ್ರೆ ನೆಮ್ಮದಿಯಾಗಿ ಬರೀಬೇಕು. ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಎಕ್ಸಾಮ್ ಟ್ರೆಂಡ್ ಚೇಂಜ್ ಆಗಿದೆ, ಎಕ್ಸಾಮ್ ಸ್ಟೈಲ್ ಚೇಂಜ್ ಆಗಿದೆ, ಎಕ್ಸಾಮ್ ಪ್ಯಾಟ್ರನ್ ಚೇಂಜ್ ಆಗಿದೆ, ಕ್ವಶನ್ ಡಿಫಿಕಲ್ಟಿ ಜಾಸ್ತಿ ಆಗ್ತಾ ಇದೆ. ಆದ್ರೂ ಕೂಡ ನಿಮ್ಮ ಓದೋ ಸ್ಟೈಲೇ ಚೇಂಜ್ ಆಗ್ತಿಲ್ಲ, ನಿಮ್ಮ ಸ್ಟೈಲ್ ಚೇಂಜ್ ಆಗ್ತಿಲ್ಲ. ನಿಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗ್ಬೇಕು ಅಂದ್ರೆ ನಿಮ್ಮ ಸ್ಟೈಲ್ ಚೇಂಜ್ ಆಗ್ಬೇಕು. ಸೇಮ್ classes, ಅದೇ ಬೋರಿಂಗ್ classes, ಅದೇ ಬೋರಿಂಗ್ ಡೌಟ್ಸ್, ಅದೇ ಬೋರಿಂಗ್ ಬುಕ್ಸ್, ಎಲ್ಲವೂ ಕೂಡ ಅದೇ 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 ಅದೇ. ಸೊ ಇದ್ರ ನಡುವೆ ಒಂದೊಳ್ಳೆ ನಿಮ್ಮ ಸ್ಟೈಲನ್ನು ಬದಲಾವಣೆ ಮಾಡ್ತಕ್ಕಂಥ ಮತ್ತೊಂದು ಸ್ಟೈಲಿಶ್ ಕಾರ್ಯಕ್ರಮ PREM'S CLASSES ವತಿಯಿಂದ. ಅದೇ ಇದ್ರೆ ನೆಮ್ಮದಿಯಾಗಿರ್ಬೇಕು. ಏನು ಅಂದ್ರೆ ತುಂಬಾ ಡಿಫಿಕಲ್ಟ್ ಇರ್ತಕ್ಕಂತಹ ಪ್ರಶ್ನೆಗಳನ್ನ ಪ್ರತಿದಿನ ಹತ್ತತ್ತು ಪ್ರಶ್ನೆಗಳು. ಇದೇ 25ನೇ ತಾರೀಕು 9ನೇ ತಿಂಗಳು 2025, ಇದೇ ಸೋಮವಾರದಿಂದ ಶುರುವಾಗ್ತಾ ಇರ್ತಕ್ಕಂಥದ್ದು. ಕ್ವಶನ್ಸ್ ನಿಮ್ಗೆ ಹೇಳ್ದಂಗೆ ತುಂಬಾ ಡಿಫಿಕಲ್ಟ್ ಆಗಿರುತ್ತೆ. ನೆಕ್ಸ್ಟ್ ನ್ಯೂ ಟ್ರೆಂಡ್ ಕರೆಕ್ಟ್ ಆಗಿರುತ್ತೆ, PYQ cover ಆಗುತ್ತೆ, HYT cover ಆಗುತ್ತೆ. ಇದೆಲ್ಲ ಕವರ್ ಆಗ್ತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮ ನಿಮ್ಮ Prem Yaana YouTube channel ಅಲ್ಲಿ ಪ್ರತಿದಿನ ಸಂಜೆ 7 ಗಂಟೆಗೆ ಇದೇ 25/9/2025ರಲ್ಲಿ. ಈ ಒಂದು ವಿಡಿಯೋನ ಯಾರ್ಯಾರು ಕಾಂಪಿಟೇಟಿವ್ ಎಕ್ಸಾಮ್ ಓದ್ತಾ ಇದಾರೆ ಎಲ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, MCQ ಜೊತೆಗೆ ಕಂಪ್ಲೀಟ್ ಸ್ಟಾಟಿಕ್ ಕವರೇಜ್ ಮಾಡ್ತಕ್ಕಂತಹ ವಿಶೇಷವಾಗಿರ್ತಕ್ಕಂತಹ ಉಚಿತವಾಗಿರ್ತಕ್ಕಂತಹ ಕಾರ್ಯಕ್ರಮ ನಿಮ್ಮ ಮುಂದೆ. ನಿಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗ್ಬೇಕು ಅಂದ್ರೆ ನಿಮ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಳಿ.